ಅದೇ ರೀತಿ ಕ್ಷೇತ್ರದ ಜನಪ್ರಿಯ ಶಾಸಕರು ಆದಂತ ಎಸ್.ಆರ್. ಶ್ರೀನಿವಾಸರವರು ಕೂಡ ಈ ಸಮಾರಂಭದಲ್ಲಿ ಆಸೀನರಾಗಿದ್ದಾರೆ. ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸುತ್ತೇನೆ.
55-60 ವರ್ಷದಿಂದ ಓಡಾಡ್ತೀನಿ. ಇವತ್ತು ಬೆಳಗಿನ ವಾಹನ ದಟ್ಟಣೆಯನ್ನು ನೋಡಿ ನಾನು ಪೊಲೀಸ್ ಇಟ್ಕೊಂಡು ಏನೆಲ್ಲ ಮಾಡಿದ್ರು ಕೂಡ 7:45 ಹೊರಟವನು 10 ಗಂಟೆ 10 ನಿಮಿಷಕ್ಕೆ ಕುಣಿಗಲ್ಗೆ ಬಂದೆ. ಅಲ್ಲಿಂದ ಹೆಬ್ಬೂರು, ಹೆಬ್ಬೂರಿಂದ ಬೇರೆ ಬೇರೆ ಕಾರ್ಯಕ್ರಮ ಮುಗಿಸಿ ಮತ್ತೆ ಸಿರಾದಲ್ಲಿ 11:30ಗೆ ಕೊಟ್ಟಿದ್ದೆ ಟೈಮು. ದೇವಸ್ಥಾನ ಅದು ತುಂಬ ಬೇಸರಿಕೆಯಿಂದ ಮಾತಾಡೋದು. ನಾನು ನಿಮ್ಮಲ್ಲಿ ಕ್ಷಮೆ ಯಾಚನೆ ಮಾಡ್ತೀನಿ. ಗುಬ್ಬಿಯ ಅಭಿವೃದ್ಧಿಯಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಜನಪ್ರತಿನಿಧಿಗಳು ಒಂದಾದರೆ ಏನು ಮಾಡ್ಬೋದು ಅನ್ನೋದಕ್ಕೆ ಶ್ರೀನಿವಾಸ್ ಅವರು ಕೂಡ ಒಂದು ದೊಡ್ಡ ಉದಾಹರಣೆ. ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ. ಒಂದು ಸಂತೋಷ ನನಗೆ, ಉದ್ದೇಶಪೂರ್ವಕವಾಗಿ ನಾನು ಯಾರಿಗೂ ಮಾತಾಡಿ ಮೆಚ್ಚುವಂಥ ಅವಶ್ಯಕತೆ ನನಗಿಲ್ಲ. gubbi ತಾಲೂಕಿಗೆ ಜಾಸ್ತಿ ಆಯ್ತದೆ ರೈಟು, ಎಲ್ಲ ಸವಲತ್ತುಗಳು ಜಾಸ್ತಿ ಬರ್ತಾವೆ. ಹಾಗಂತ ಅಂದ್ಬಿಟ್ಟು ನಿಮ್ಮ ಆಸ್ತಿಗಳು ಮಾರಾಟಕ್ಕೆ ಇಡಬೇಡ್ರಿ, ಮಾರಾಟ ಮಾಡ್ಕೋಬೇಡಿ. ಮುಂದೆ ಇನ್ನೊಂದು 10 ವರ್ಷದಲ್ಲಿ gubbi ಮತ್ತು tumkur ಒಂದೇ ನಾಣ್ಯದ ಎರಡು ಮುಖ ಆಗ್ತದೆ. ಬೆಳೀತಾ ಇದೆ. ಬೆಳೀತಾ ಇರ್ತಕ್ಕಂಥ ಬೆಂಗಳೂರಿಗೆ ಇವತ್ತು ನಾನು ಸುಮಾರು ಇಲ್ಲಿ ಒಂದು 35 ಕೋಟಿ, KB ಕ್ರಾಸ್ನಲ್ಲಿ ಒಂದು 45 ಕೋಟಿ, ಅಲ್ಲೊಂದು 85 ಕೋಟಿ, ಇಷ್ಟು ಕೆಲಸಗಳನ್ನು ಮಾಡಿದ್ದೀವಿ. ಇದೆಲ್ಲ ಕೆಲಸಗಳಿಗೆ ಹಣವನ್ನು ಕೊಟ್ಟವರು ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ನಮ್ಮ ಮಂತ್ರಿಗಳಾದ ಟ್ರಾನ್ಸ್ಪೋರ್ಟ್ ಮಂತ್ರಿಗಳಾದ ನಿತಿನ್ ಗಡ್ಕರಿ ಅವರು.
ನಮ್ಮ ರಾಷ್ಟ್ರದ ಉಜ್ವಲ ಇತಿಹಾಸವು ನಮ್ಮಲ್ಲಿ ಅದರ ಮೇಲ್ಮನೆಗಾಗಿ ಶ್ರಮಿಸಲು ಸ್ಫೂರ್ತಿಯನ್ನುಂಟು ಮಾಡುತ್ತದೆ.
ಮುಕ್ತಿ ವಾಹನವನ್ನು ಈಗ ಲೋಕಾರ್ಪಣೆ ಆಗಿದೆ. ಅದಕ್ಕಾಗಿ ಕಾಶಿಪತಿ ರಾಮಚಂದ್ರ ಶೆಟ್ಟಿ ಅವರ ಕುಟುಂಬದವರಿಗೆ ಅನಂತ ಅನಂತ ಧನ್ಯವಾದಗಳು. ಇದು ತುಂಬ ಉತ್ತಮವಾದ ಕೆಲಸ, ಪವಿತ್ರವಾದ ಕೆಲಸ. ಯಾಕಂದರೆ ಕೊನೆ ಯಾತ್ರೆ ಯಾರಿಗಾದರೂ ಮಾಡಬೇಕಾದಾಗ ಈ ಥರದ್ದೊಂದು ವಾಹನದ್ದು ಒಂದು ಅವಶ್ಯಕತೆ ಇದೆ. ಇದಕ್ಕೆಲ್ಲ ತಾವು ಕೈ ಜೋಡಿಸಿ gubbi loince ಸಂಸ್ಥೆಯಿಂದ ಇದನ್ನು ಲೋಕಾರ್ಪಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಅದೇ ರೀತಿ ಇಲ್ಲಿ ಒಂದು ಚಿಕ್ಕ ಉದ್ಯಾನವನ, ಅದನ್ನು ತಾವು ಲಯನ್ಸ್ ಕ್ಲಬ್ನವರು ದತ್ತು ತೆಗೆದುಕೊಂಡು ಅದನ್ನು ಬೆಳೆಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ. ಅದು ಯಶಸ್ವಿ ಆಗಲಿ ಅಂತ ತಮಗೆಲ್ಲ ಕೋರ್ತೇನೆ. ಲಯನ್ಸ್ ಸಂಸ್ಥೆ ಗುಬ್ಬಿಯಲ್ಲಿ 43 ವರ್ಷಗಳಿಂದ ಉತ್ತಮವಾದ ಕೆಲಸ ಮಾಡ್ತಾ ಇದೆ. ನಾವೆಲ್ಲ ಹಿಂದೆ ಬಂದಾಗ ಇದು ಒಂದೇ ಬಿಲ್ಡಿಂಗ್ ಇತ್ತು. ಈಗ ನೋಡಿದ್ರೆ ಇಷ್ಟೆಲ್ಲ ಬೆಳೆದಿದೆ. ಇದು ನೋಡಿದ್ರೆ ನಿಮ್ಮ ಸೇವಾ ಕಾರ್ಯಕ್ರಮ ಎಷ್ಟು ಚೆನ್ನಾಗಿ ನಡೀತಾ ಇದೆ, ಜನಗಳಿಗೆ ಉಪಯುಕ್ತವಾದ ಕೆಲಸ ಮಾಡ್ತಾ ಇದ್ದೀರಿ. ಅದನ್ನು ನೋಡಿ ತುಂಬ ಸಂತೋಷ ಆಗುತ್ತೆ.